ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರಿಗೆ ಟಿಕೆಟ್ ಕೊಡ್ತಾರೆ ಈ ಪ್ರಶ್ನೆಗೆ ನೋಡಿ ಎಲ್ಲರೂ ಅಡ್ಗೋಡೆ ಮೇಲೆ ದೀಪ ಇಡ್ತಾ ಇದ್ದಾರೆ. ನಾನು ಸ್ಪಷ್ಟವಾದ ಉತ್ತರ ಕೊಡ್ತೀನಿ, ಇಂಥವರಿಗೆ ಟಿಕೆಟ್ ಕೊಡ್ತಾರೆ ಮತ್ತು ಯಾವ ಕಾರಣಕ್ಕಾಗಿ ಅವ್ರಿಗೆ ಟಿಕೆಟ್ ಕೊಡ್ತಾರೆ ಅನ್ನೋದು ಕೂಡ ಹೇಳ್ತೀನಿ ನಿಮಗೆ. ಟಿಕೆಟ್ ಕೊಡಬೇಕಿದ್ರೆ ಹೈಕಮಾಂಡ್ ಸುಮ್ಮನೆ ಕೊಡೋದಿಲ್ಲ, ನೋಡುತ್ತೆ ಯಾವ ಹಿನ್ನೆಲೆಯಲ್ಲಿ ಕೊಡಬೇಕು, ಗೆಲ್ತಾರಾ ಇಲ್ವಾ, ಮತ್ತು ಗೆಲ್ತಾರೆ ಅನ್ನೋದಾದರೆ ಯಾವ ಹಿನ್ನೆಲೆಯಲ್ಲಿ ಅವ್ರು ಗೆಲ್ಲುವ ಸಾಧ್ಯತೆ ಇದೆ, ಮತ್ತು ಸರ್ವೆ ರಿಪೋರ್ಟ್ಗಳು ಅದೇನು ಹೇಳ್ತಾ ಇದೆ, ಅಂತಿಮವಾಗಿ ಯಾರಿಗೆ ಟಿಕೆಟ್ ಸಿಗುತ್ತೆ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ. ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಶಾಮನೂರು ಶಿವಶಂಕರಪ್ಪನವರ ನಿಧನದಿಂದ ತೆರವಾಗಿರುವಂಥ ಕ್ಷೇತ್ರ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರ. ಈಗ ಬಹಳ ದೊಡ್ಡ ಚರ್ಚೆ ಆಗ್ತಿರೋದು ಇಲ್ಲಿ ಟಿಕೆಟ್ ಯಾರಿಗೆ ಕೊಡ್ತಾರೆ ಅನ್ನುವಂಥದ್ದು. ಕಾಂಗ್ರೆಸ್ನಿಂದ ಒಂದು ಕಡೆ ಶಾಮನೂರು ಶಿವಶಂಕರಪ್ಪನವರ ಕುಟುಂಬದವರು, ಮತ್ತೊಂದು ಕಡೆ ಅಲ್ಪಸಂಖ್ಯಾತ ಅಭ್ಯರ್ಥಿ ಯಾರಾದರೂ ಒಬ್ರು ಆಗಬೇಕು ಅಂತೇಳಿ ಮುಸಲ್ಮಾನರೆಲ್ಲರೂ ಕೂಡ ಈಗಾಗಲೇ ಪಟ್ಟು ಹಿಡ್ಕೊಂಡು ನಿಂತಿದ್ದಾರೆ. ಅಬ್ದುಲ್ ಜಬ್ಬಾರ್, ಖಾಲಿದ್ ಅಹಮದ್, ಪೈಲ್ವಾನ್, ತುಂಬ ಜನ ಇದ್ದಾರೆ ಬಿಡಿ, ಒಬ್ಬರು ಇಬ್ಬರಲ್ಲ ಕಾಂಗ್ರೆಸ್ಸಲ್ಲಿ. ಇನ್ನು BJP ಕಡೆ ನೋಡೋದಾದರೆ, BJPಯಲ್ಲಿ ಈ ಹಿಂದೆ ಅಜಯ್ ಕುಮಾರ್ ನಿಂತಿದ್ದರು. ಕಳೆದ ಬಾರಿ 2023ರ ಚುನಾವಣೆಯಲ್ಲಿ ಅವರು ರನ್ನರ್ ಅಪ್. ಹಿಂದೆ ನೀವು ನೋಡೋದಾದರೆ ಅಲ್ಲಿ ಸತತವಾಗಿ ಸ್ಪರ್ಧೆ ಮಾಡಿ ಸೋಲುತ್ತಾ ಬಂದವರು ಯಶವಂತರಾವ್ ಜಾಧವ್. 2018ರವರೆಗೂ ಅವರಿಗೆ ಟಿಕೆಟ್ ಕೊಟ್ಟಿದ್ದರು. 23ರಲ್ಲಿ ಬದಲಾವಣೆ ಮಾಡಿದ್ರು, ಆದರೂ ಏನು ಉಪಯೋಗ ಆಗಲಿಲ್ಲ. ಆದರೆ ಈಗ BJPಯಲ್ಲಿ GM Siddeshwar ಅವರ ಹೆಸರು ಕೇಳಿ ಬರ್ತಾ ಇದೆ. ಅಷ್ಟೇ ಅಲ್ಲ, ಕಾಂಪಿಟೇಷನ್ ಭಾಳ ಇದೆ, ನಾನು ಹೇಳ್ತೀನಿ. ಅಂತಿಮವಾಗಿ ಕಾಂಗ್ರೆಸ್ನಲ್ಲಿ ಯಾರಿಗೆ ಟಿಕೆಟ್ ಕೊಡ್ತಾರೆ, ಯಾವ ಕಾರಣಕ್ಕಾಗಿ ಕೊಡ್ತಾರೆ, ಹಾಗೂ BJPಯಲ್ಲಿ ಯಾರಿಗೆ ಕೊಡ್ತಾರೆ, ಯಾವ ಕಾರಣಕ್ಕಾಗಿ ಕೊಡ್ತಾರೆ ಅನ್ನೋಂಥದ್ದೇ ಮುಖ್ಯವಾದ ಪ್ರಶ್ನೆ. ಅದು ನೋಡಬೇಕಿದ್ರೆ ನೋಡಿ, ಯಾವಾಗಲೂ ಕೂಡ ಟಿಕೆಟನ್ನು ಬೇಸಿಕಲಿ ಕೊಡೋದು ಸರ್ವೆ ಆಧಾರದ ಮೇಲೆ. ಅಲ್ಲಿ ಯಾವ್ಯಾವ ಮತದಾರರು ಎಷ್ಟು ಸಂಖ್ಯೆಯಲ್ಲಿದ್ದಾರೆ ಅನ್ನೋದನ್ನು ನೋಡ್ತಾರೆ. ಅಲ್ಲಿ ಅತಿ ದೊಡ್ಡ ಸಮುದಾಯ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಮುಸಲ್ಮಾನ್ ಸಮುದಾಯ. ಸುಮಾರು 66,000ಕ್ಕೂ ಹೆಚ್ಚು ಮತದಾರರು ಮುಸಲ್ಮಾನ್ ಸಮುದಾಯದವರು ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿದ್ದಾರೆ. ಇನ್ನು ನಿಮಗೆ ದಲಿತ ಮತದಾರರು SC ST ಸುಮಾರು 40,000ದಷ್ಟಿದ್ದಾರೆ. ಲಿಂಗಾಯತರು 50,000ಕ್ಕೂ ಹೆಚ್ಚಿದ್ದಾರೆ. ಇದರಲ್ಲಿ ಪಂಚಮಸಾಲಿ ಲಿಂಗಾಯತರೇ ಜಾಸ್ತಿ, ಸುಮಾರು 30,000ದಷ್ಟು ಪಂಚಮಸಾಲಿ ಲಿಂಗಾಯತರಿದ್ದಾರೆ. ಸಾದ್ರ ಕಡಿಮೆ ಹಾಗೆ ನೋಡ್ಲಿಕ್ಕೆ ಹೋದರೆ. ಕುರುಬ ಸಮುದಾಯದ ಮತದಾರರು ಸುಮಾರು 20,000 ಇದ್ದರೆ, ಮರಾಠ ಸಮುದಾಯದವರು ಸುಮಾರು 30,000ದಷ್ಟಿದ್ದಾರೆ ಅನ್ನುವಂಥದ್ದು. ಇನ್ನು ನೀವು ಬೇರೆ ಸಣ್ಣ ಪುಟ್ಟ ಸಮುದಾಯಗಳು ಎಲ್ಲವನ್ನೂ ಕೂಡ ಒಟ್ಟಾಕಿದ್ರೆ ಸುಮಾರು ಒಂದು 30,000 ಇತರ ಸಮುದಾಯದವರು ಕೂಡ ಇದ್ದಾರೆ ಅನ್ನುವಂಥದ್ದು. ಈ ರೀತಿ ಇದೆ ಇಲ್ಲಿ ಮತ ಲೆಕ್ಕಾಚಾರ. ಅಲ್ಲಿ ನಿಮಗೆ ಸ್ಪಷ್ಟವಾಗಿ ಕಾಣಿಸೋದೇನು, ಮುಸಲ್ಮಾನರು ಅತಿ ದೊಡ್ಡ ಸಮುದಾಯ, ಎರಡನೇ ಸ್ಥಾನದಲ್ಲಿ ಲಿಂಗಾಯತ ಸಮುದಾಯ, ಅದು ಬಿಟ್ಟರೆ SC ST ದಲಿತ ವೋಟರ್ಸ್ ಇದ್ದಾರೆ, ಹಾಗೆ ಮರಾಠರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ, ಕುರುಬರಿದ್ದಾರೆ. ಬಟ್ ಡಿಸೈಡಿಂಗ್ ಫ್ಯಾಕ್ಟ್ರ್ ಯಾರು, ಕಿಂಗ್ ಮೇಕರ್ ಯಾರು ಇಲ್ಲಿ ಅಂದರೆ ಮುಸಲ್ಮಾನ್ ಮತದಾರರು ಅತಿ ಹೆಚ್ಚು ಸಂಖ್ಯೆಯಲ್ಲಿದ್ದಾರೆ. ಅವರು ಒನ್ ಸೈಡ್ ಯಾರಿಗೆ ಓಟ್ ಹಾಕ್ತಾರೋ ಡೆಫಿನೆಟ್ಲಿ ಅವ್ರಿಗೆ ಚಾನ್ಸ್. ಅದೇ ಕಾರಣಕ್ಕಾಗಿ ದಾವಣಗೆರೆಯಲ್ಲಿ ಕಾಂಗ್ರೆಸ್ ಸತತವಾಗಿ ಗೆಲ್ತಾ ಬಂದಿರೋದಕ್ಕೆ ಇದೇ ಮೂಲ ಕಾರಣ ಅನ್ನುವಂಥದ್ದು, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ಬಾರಿಯೂ ಕೂಡ ಮುಸಲ್ಮಾನ್ ಸಮುದಾಯದ ಮತದಾರರು ಯಾರಿಗೆ ಮತ ಹಾಕ್ತಾರೆ, ಆ ಓಟ್ ಏನಾದರೂ ವಿಭಜನೆ ಆಗುತ್ತಾ? ಮತ್ತು ಅದರ ಜೊತೆಗೆ SC ST ಸಮುದಾಯದ ಮತದಾರರು, ಕುರುಬರು 20,000 ಇದ್ದಾರೆ ಅಂತ ನಾನು ಹೇಳಿದೆ. ಸಹಜವಾಗಿ ಅದು ಕೂಡ ಕಾಂಗ್ರೆಸ್ಸಿಗೆ ಅಡ್ವಾಂಟೇಜ್ ಆಗುವಂಥದ್ದು. BJP ಕಣ್ಣಿಟ್ಟಿರೋದು ಲಿಂಗಾಯತ ಸಮುದಾಯದ 50,000ಕ್ಕೂ ಹೆಚ್ಚು ಮತಗಳ ಮೇಲೆ ಮತ್ತು ಮರಾಠ ಸಮುದಾಯದ 30,000 ಮತಗಳ ಮೇಲೆ ಮತ್ತು ಒಂದಷ್ಟು SC ST ದಲಿತ ಸಮುದಾಯದ ಮತಗಳನ್ನು ಒಂದಷ್ಟು ಸೆಳೆಯಲಿಕ್ಕೆ ಪ್ರಯತ್ನ ಮಾಡ್ತಾರೆ ಮತ್ತು ಇತರ ಸಣ್ಣ ಪುಟ್ಟ ಸಮುದಾಯಗಳದ್ದು ಕೂಡ ಸೆಳೆಯಬಹುದು ಅನ್ನುವ ಲೆಕ್ಕಾಚಾರದಲ್ಲಿ BJP ಇದೆ. ಸೊ ಆ ದೃಷ್ಟಿಯಿಂದ ನೋಡೋದಾದರೆ ಈಗ BJಪಿಯಿಂದ ಯಾರಾಗಬಹುದು ಹಾಗೂ ಕಾಂಗ್ರೆಸ್ನಿಂದ ಯಾರಾಗ್ಬೋದು ಅಂತೇಳಿ ನೋಡಿ. ಪ್ರತಿ ಬಾರಿಯೂ ಕೂಡ ದಾವಣಗೆರೆ ದಕ್ಷಿಣದಲ್ಲಿ ಕಾಂಗ್ರೆಸ್ನಿಂದ ಯಾರಿಗೆ ಟಿಕೆಟ್ ಅಂದ ಕೂಡಲೇ ಅಲ್ಪಸಂಖ್ಯಾತರು ಅಂದರೆ ಮುಸಲ್ಮಾನ್ ಸಮುದಾಯದವರು ಮುಖ್ಯವಾಗಿ ಮುನ್ನೆಲೆಗೆ ಬಂದುಬಿಡ್ತಾರೆ. ನಮಗೆ ಕೊಡಲೇಬೇಕು, ನಮ್ಮ ಸಮುದಾಯದವರು ಅತಿ ಹೆಚ್ಚು ಸಂಖ್ಯೆಯಲ್ಲಿರುವಂಥ ಕ್ಷೇತ್ರ ಇದು, ನಮಗೆ ಪ್ರತಿ ಬಾರಿ ಮೋಸ ಆಗ್ತಾ ಇದೆ ಅಂತೇಳಿ. ಇನ್ನು ಫ್ಯಾಕ್ಟ್ ನಿಮ್ಗೆ ಹೇಳ್ತೀನಿ, 2023ರಲ್ಲಿ ಹೈಕಮಾಂಡ್ ಟಿಕೆಟ್ ಫೈನಲ್ ಮಾಡಿದ್ದು ಅಬ್ದುಲ್ ಜಬ್ಬಾರ್ ಅವರಿಗೆ. ಇನ್ಫ್ಯಾಕ್ಟ್ ಫೋನ್ ಕೂಡ ಬಂದಿತ್ತು. ಆದರೆ ಕಡೆಯ ಕ್ಷಣದಲ್ಲಿ ಸ್ವತಃ ಅಬ್ದುಲ್ ಜಬ್ಬಾರ್ ಅವರು ಇಲ್ಲ ನನಗೆ ಬೇಡ ಅಂತ ಹೇಳಿದ್ರು. ಯಾಕಂದರೆ ಅವರ ಪುತ್ರಿ ಅಡ್ಮಿಟ್ ಆಗಿದ್ದರು, ಹಾಸ್ಪಿಟಲ್ ICU ಅಲ್ಲಿದ್ದರು, ತುಂಬ ಸೀರಿಯಸ್ ಇದ್ದರು. ಇಲ್ಲ ಈ ಪರಿಸ್ಥಿತಿಯಲ್ಲಿ ನಾನು ಚುನಾವಣೆ ಮಾಡುವಂಥ ಸ್ಥಿತಿಯಲ್ಲಿ ಇಲ್ಲ, ಹೀಗಾಗಿ ನನಗೆ ಬೇಡ ಅಂತ ಅವರೇ ಸ್ವತಃ ಹೇಳಿದ್ರು. ಕಡೆಗೆ ಶಾಮನೂರು ಶಿವಶಂಕರಪ್ಪನವ್ರಿಗೆ ಕೊಡಿ ಅಂತಲೂ ಕೂಡ ಅಬ್ದುಲ್ ಜಬ್ಬಾರ್ ಅವರೇ ಹೇಳಿದ್ರು. ಶಾಮನೂರು ಶಿವಶಂಕರಪ್ಪನವರಿಗೂ ಫೋನ್ ಮಾಡಿ ಅಬ್ದುಲ್ ಜಬ್ಬಾರ್ ಅವರೇ ಹೇಳಿದರು, ನೋಡಿ ನನಗೆ ನಿಲ್ಲುವಂಥ ಪರಿಸ್ಥಿತಿಯಲ್ಲಿ ಇಲ್ಲ, ನಿಮ್ಮದೇ ಆಸ್ಪತ್ರೆಯಲ್ಲಿ ನನ್ನ ಮಗಳು ICU ಹೀಗಾಗಿ ನೀವೇ ನಿಲ್ಲಿ ಅಂತೇಳಿ ಹೇಳಿದ್ದು ಸ್ವತಃ ಅಬ್ದುಲ್ ಜಬ್ಬಾರ್ ಅವರು. ಇದು ವಾಸ್ತವ ನಡೆದಂಥ ಘಟನೆ ಇದು 2023ರ ಚುನಾವಣೆ ಹೊಸ್ತಿಲಲ್ಲಿ. ಅದಕ್ಕೆ ನೋಡಿ ನೆಕ್ಸ್ಟ್ ಅಬ್ದುಲ್ ಜಬ್ಬಾರ್ ಅವರಿಗೆ MLC ಮಾಡಿದ ಹಿನ್ನೆಲೆ, ಇದೇ ಹಿನ್ನೆಲೆಯಲ್ಲಿ ಆಗ ಅವರು ಟಿಕೆಟ್ನ ತ್ಯಾಗ ಮಾಡಿದ್ರು ಅನ್ನೋ ಕಾರಣಕ್ಕಾಗಿ ಅಲ್ಲಿ ಅಕಾಮಡೇಟ್ ಮಾಡಿದ್ರು ಅನ್ನುವಂಥದ್ದು. ಈಗಲೂ ಅಬ್ದುಲ್ ಜಬ್ಬಾರ್ ಅವರು ಈ ಬಾರಿ ನನಗೆ ಕೊಡಿ, ಶಾಮನೂರು ಶಿವಶಂಕರಪ್ಪನವ್ರು ಇರುವವರೆಗೂ ಕೂಡ ನಾನು ಸಪೋರ್ಟ್ ಮಾಡಿದ್ದೀನಿ, ಅವ್ರಿಗೆ ಟಿಕೆಟ್ ಬಿಟ್ಟುಕೊಟ್ಟಿದ್ದೀನಿ, 3 ಬಾರಿ ಟಿಕೆಟನ್ನು ತ್ಯಾಗ ಮಾಡಿದ್ದೀನಿ, ಈ ಬಾರಿ ನನಗೆ ಕೊಡಿ ಅಂತ ಅವ್ರು ಕೇಳ್ತಾ ಇದ್ದಾರೆ. ಮತ್ತು ಎಷ್ಟರ ಮಟ್ಟಿಗಿದ್ದಾರೆ ಅಂದರೆ ಅಬ್ದುಲ್ ಜಬ್ಬಾರ್ ಅವರು ನನಗಲ್ಲದೇ ಇದ್ದರೂ ಸರಿ, ನಮ್ಮ ಸಮುದಾಯದಲ್ಲಿ ಯಾರಿಗಾದರೂ ಕೊಡಿ. ನೀವು ಸೈಯದ್ ಖಾಲಿದ್ ಅಹಮದ್ ಅವ್ರಿಗೆ ಕೊಡ್ತೀರಾ? ಸೈಯದ್ ಖಾಲಿದ್ ಅಹಮದ್ ಯಾರು ಅಂದರೆ ನ್ಯಾಷನಲ್ ಯೂತ್ ಕಾಂಗ್ರೆಸ್ನ ಸೆಕ್ರೆಟರಿ ಅವರು. ಅಥವಾ ಪೈಲ್ವಾನಿಗೆ ಕೊಡ್ತೀರಾ? ಕೊಡಿ, ಯಾರಿಗಾದರೂ ಕೊಡಿ, ಆದರೆ ಅಲ್ಪಸಂಖ್ಯಾತ ಸಮುದಾಯದವರಿಗೆ, ಮುಸಲ್ಮಾನರಿಗೆ ಕೊಡಿ ಅಂಥೇಳಿ ಅವ್ರ ಬೇಡಿಕೆ ಇಡ್ತಾ ಇದ್ದಾರೆ. ಈ ಕಡೆ ಶಾಮನೂರು ಶಿವಶಂಕರಪ್ಪನವರ ಕುಟುಂಬದವರು SS Mallikarjun ಅವರು ಎಷ್ಟರ ಮಟ್ಟಿಗೆ ಹೋಗ್ಬಿಟ್ಟಿದ್ದಾರೆ ಅಂದರೆ, ಒಂದು ವೇಳೆ ನಮ್ಮ ಕುಟುಂಬದವರಿಗೆ ಟಿಕೆಟನ್ನು ವಂಚಿಸಿದ್ದೇ ಆದರೆ ನಾನು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅನ್ನೋ ಲೆವೆಲಿಗೆ ಹೋಗಿದ್ದಾರೆ ಅನ್ನೋದು ಈಗಾಗಲೇ ಬಹಳ ದೊಡ್ಡ ಸುದ್ದಿ ಆಗಿದೆ. ಅವರ ಪುತ್ರ ಸಮರ್ಥ್ಗೆ ಅವರು ಟಿಕೆಟನ್ನು ಕೇಳ್ತಾ ಇದ್ದಾರೆ. ಸತತವಾಗಿ ನಮ್ಮ ಕುಟುಂಬದ ಕೈಯಲ್ಲೇ ಈ ಕ್ಷೇತ್ರ ಇದೆ, ನಮಗೇ ಟಿಕೆಟ್ ಕೊಡ್ತಾ ಬಂದಿದ್ದೀರಿ, ನಾವು ಗೆಲ್ತಾ ಬಂದಿದ್ದೀವಿ, ಈ ಬಾರಿ ಬೈ ಎಲೆಕ್ಷನಲ್ಲಿ ನಮ್ಮ ಕೈ ಬಿಡೋ ಹಾಗಿಲ್ಲ, ನಮಗೇ ಟಿಕೆಟ್ ಕೊಡಬೇಕು ಅಂತ ಅವ್ರು ಪಟ್ಟು ಹಾಕ್ತಾ ಇದ್ದಾರೆ. ತಮ್ಮ ಪುತ್ರನಿಗೆ ರಾಜಕೀಯದ ಎಂಟ್ರಿ ಕೊಡಿಸ್ಬೇಕು ಮತ್ತು ಒಂದು ವೇಳೆ ಈ ಬಾರಿ ನಾವೇನಾದರೂ ಬೈ ಎಲೆಕ್ಷನ್ ಅಂತಲೇ ಟಿಕೆಟನ್ನು ಬಿಟ್ಕೊಟ್ಟಿದ್ದೇ ಆದರೆ ಮತ್ತೆ ಕ್ಷೇತ್ರ ನಮಗೆ ಹಿಡಿತಕ್ಕೆ ಸಿಗೋದೇ ಇಲ್ಲ, ಇದು ಶಾಶ್ವತವಾಗಿ ಮುಸಲ್ಮಾನ್ ಸಮುದಾಯದವರ ಕೈಗೆ ಹೋಗ್ಬಿಡುತ್ತೆ, ಅವರಿಂದ ಕಿತ್ಕೊಳ್ಳೋಕ್ಕಾಗೋದಿಲ್ಲ, ಅದು ಸೋಲ್ತೀವೋ ಗೆಲ್ತೀವೋ, ಸೋತ್ರೂ ಸರಿ ನಮಗೇ ಕೊಡಬೇಕು ಅಂತೇಳಿ ಅವ್ರು ಪಟ್ಟಿಟ್ಕೊಂಡು ನಿಂತಿದ್ದಾರೆ. ಯಾಕಂದರೆ ಸೋತರೂ ಕ್ಷೇತ್ರ ನಮ್ಮ ಕೈಯಲ್ಲಿ ಉಳಿದಾಗುತ್ತೆ ಅನ್ನುವ ಕಾರಣಕ್ಕಾಗಿ ಅವರು ಪಟ್ಟು ಹಾಕ್ತಾ ಇದ್ದಾರೆ. ಅವರಿಗೆ ಇಲ್ಲಿ ಸೋಲು ಗೆಲುವಿಗಿಂತ ಮುಖ್ಯ ಕ್ಷೇತ್ರದ ಮೇಲಿನ ಹಿಡಿತ ಮತ್ತು ಮುಂದೆ ಕೂಡ 2028ರಲ್ಲಿ ನಾವೇ ಟಿಕೆಟ್ ತಗೋಬೇಕು ಅನ್ನುವ ಹಿನ್ನೆಲೆಯಲ್ಲಿ ಒಂದು ವೇಳೆ ಈಗ ಸೋತರು ನೆಕ್ಸ್ಟ್ ಗೆಲ್ಬೋದು ಅನ್ನುವ ಲೆಕ್ಕಾಚಾರದಲ್ಲಿ ಅವರೀಗ ಕೇಳ್ತಾ ಇದ್ದಾರೆ. ಮತ್ತು ನೋಡಿ, ಯಾವಾಗಲೂ ಯಾವ ಸರ್ಕಾರ ಅಧಿಕಾರದಲ್ಲಿರುತ್ತೋ ಆ ಸರ್ಕಾರದ ಪರವಾಗಿ, ಆ ಪಕ್ಷದ ಪರವಾಗಿ ಜನ ಬೈ ಎಲೆಕ್ಷನ್ಲಿ ಓಟ್ ಕೊಡ್ತಾ ಬಂದಿರೋದನ್ನು ನಾವು ನೋಡ್ತಾ ಬಂದಿದ್ದೀವಿ. ಸಹಜವಾಗಿ ಆ ರೀತಿ ಆಗುತ್ತೆ. ನೀವು ಶಿಗ್ಗಾವಲ್ಲಿ ನೋಡಿದ್ರಿ, ಚನ್ನಪಟ್ಟಣದಲ್ಲಿ ನೋಡಿದ್ರಿ, ಸಂಡೂರಲ್ಲಿ ನೋಡಿದ್ರಿ, ಮೂರು ಬೈ ಎಲೆಕ್ಷನ್ ಕಾಂಗ್ರೆಸ್ ಗೆಲ್ತು. ಹೀಗಿರುವಾಗ ಸಹಜವಾಗಿ ಅದು ಒಂದು ಹೋಪ್ ಅವರಿಗೆ. ಈ ಸರ್ಕಾರ ಇದ್ದಾಗ ತಮ್ಮ ಪುತ್ರನನ್ನು ಗೆಲ್ಸ್ಕೊಂಡ್ಬಿಟ್ರೆ ಅವನಿಗೊಂದು ರಾಜಕೀಯ ಭವಿಷ್ಯವನ್ನು ನಿರ್ಮಾಣ ಮಾಡಿದಾಗ ಆಗ್ಬಿಡುತ್ತೆ ಅನ್ನುವ ಲೆಕ್ಕಾಚಾರದಲ್ಲೂ ಅವರು ಇದ್ದಾರೆ. ಜೊತೆಗೆ GB Vinay Kumar ಈ ಹಿಂದೆ ಕೂಡ ಕಾಂಗ್ರೆಸ್ ಟಿಕೆಟ್ ಕೇಳಿದರು, ಸಿಗಲಿಲ್ಲ, ಇಂಡಿಪೆಂಡೆಂಟ್ ಹೋದರು. ಸೊ ಈ ರೀತಿ ಅವರು ಕೂಡ ಓಡಾಡ್ತಾ ಇದ್ದಾರೆ, ನನಗೂ ಕೊಡಬೇಕು ಅಂತ ಹೇಳಿ. ಹಾಗಾದರೆ ಕೊಡೋದು ಯಾರಿಗೆ ಹೇಳ್ತೀನಿ ನಾನು ನಿಮಗೆ, ಪರ್ಟಿಕ್ಯುಲರ್ ಆಗಿ ಹೆಸರು ಹೇಳ್ತೀನಿ ಮತ್ತು ಯಾವ ಕಾರಣಕ್ಕಾಗಿ ಅನ್ನೋದು ಹೇಳ್ತೀನಿ. ಅದಕ್ಕೂ ಮೊದಲು BJPಯಲ್ಲಿ ಯಾವ ರೀತಿ ಇದೆ ಪೈಪೋಟಿ ಅನ್ನೋದನ್ನು ಹೇಳಿಬಿಟ್ಟು ಅಂತಿಮವಾಗಿ ಕಾಂಗ್ರೆಸ್ನಲ್ಲಿ ಯಾರಿಗೆ ಟಿಕೆಟ್, BJPಯಲ್ಲಿ ಯಾರಿಗೆ ಟಿಕೆಟ್ ನಿಮ್ಗೆ ಹೇಳ್ತಾ ಇದ್ದೀನಿ. ನೋಡಿ, BJPಯಲ್ಲಿ ಈ ಬಾರಿ GM Siddeshwar ticket ಕೇಳ್ತಾ ಇದ್ದಾರೆ. ಅವರು ವಿಜಯೇಂದ್ರ ವಿರುದ್ಧ ಇದ್ದಾರೆ, ಯಡಿಯೂರಪ್ಪನವ್ರ ವಿರುದ್ಧ ಇದ್ದಾರೆ, ಬಂಡಾಯ ಬಣದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಸ್ಟಿಲ್ ಅವರು ಕ್ಲೈಮ್ ಮಾಡ್ತಾ ಇದ್ದಾರೆ. ಈ ಕಡೆ BJPಯಿಂದ ಅಜಯ್ ಕುಮಾರ್ ಕಳೆದ ಬಾರಿ ಅವರು ಸ್ಪರ್ಧೆ ಮಾಡಿ ಸೋತಿದ್ರು, ಅವರು ಒಂದು ಸೆಕೆಂಡ್ ಕ್ಲೈಮ್ ಮಾಡ್ತಾ ಇದ್ದಾರೆ. ಮತ್ತು ಈ ಹಿಂದೆ ಸತತವಾಗಿ BJPಯಿಂದ ಟಿಕೆಟ್ ಕೊಡ್ತಾ ಬಂದದ್ದು ಯಾರಿಗಪ್ಪ ಅಂದರೆ ಯಶವಂತರಾವ್ ಜಾಧವ್ ಅವರಿಗೆ. ಅವರು ಕೂಡ ನನಗೆ ಕೊಡಬೇಕು ಅಂತ ಈಗಾಗಲೇ ಓಡಾಟನ ಶುರು ಮಾಡಿಬಿಟ್ಟಿದ್ದಾರೆ. ಸೊ ಅಲ್ಲೂ ಕೂಡ ಟಿಕೆಟ್ಗೆ ಪೈಪೋಟಿ ಇದೆ. ಸಿದ್ದೇಶ್ವರ್ ಅವರಿಗೆ 77 ವರ್ಷ ಆಗಿದೆ ಮತ್ತು ಅನಾರೋಗ್ಯದ ಸಮಸ್ಯೆ ಇದೆ ಅನ್ನುವ ಹಿನ್ನೆಲೆಯಲ್ಲಿ ಅವ್ರಿಗೆ ಕೊಡ್ತಾರಾ ಅನ್ನೋದು ಪ್ರಶ್ನೆ. ಬಹುತೇಕ ಅವ್ರಿಗೆ ಸಿಗುವ ಸಾಧ್ಯತೆ ಕಡಿಮೆ. ಬಿಟ್ವೀನ್ ಅಜಯ್ ಕುಮಾರ್ ಆ್ಯಂಡ್ ಯಶವಂತರಾವ್ ಜಾಧವ್ ಯಾರಿಗೆ ಬೇಕಾದರೂ ಸಿಗ್ಬೋದು ಅನ್ನುವಂಥದ್ದು. ಯಶವಂತರಾವ್ ಜಾಧವ್ ಅವರು ಲೋಕಲ್ ಬಾಡಿಯಿಂದ ಬಂದಂಥವ್ರು, ಅವರು ಮುನ್ಸಿಪಲ್ ಮೆಂಬರ್ ಆಗಿದ್ದರು, ಅಧ್ಯಕ್ಷರಾಗಿದ್ದರು, ಹಾಗೆ ಬಂದಂಥವ್ರು. ಮರಾಠ ಮತದಾರರನ್ನ ಕಣ್ಣಲ್ಲಿಟ್ಕೊಂಡು ಅವರಿಗೆ ಟಿಕೆಟ್ ಕೊಡ್ತಾಯಿದ್ರು. ನೋಡ್ಬೇಕು ಈ ಬಾರಿ ಯಾರಿಗೆ ಕೊಡ್ತಾರೆ ಅಂತಲೇ, ಅಥವಾ ಯಾವ್ದಾದ್ರು ಸರ್ಪ್ರೈಸಿಂಗ್ ಕ್ಯಾಂಡಿಡೇಟ್ ಬರ್ತಾರಾ ಪ್ರಶ್ನೆ ಇದೆ. ಯಾರಿಗೆ ಕೊಡ್ತಾರೆ ಹೇಳ್ತೀನಿ. ಕಾಂಗ್ರೆಸ್ನಿಂದ ಮೊದಲು ಹೇಳ್ತಾ ಇದ್ದೀನಿ ನೋಡಿ. ಕಾಂಗ್ರೆಸ್ನಿಂದ ಟಿಕೆಟ್ ಯಾರಿಗೆ ಸಿಗುತ್ತೆ ಅಂದರೆ ಹೈಕಮಾಂಡ್ ಈಗಾಗಲೇ ತೀರ್ಮಾನ ಮಾಡಿಬಿಟ್ಟಿದೆ, ಸಿದ್ದರಾಮಯ್ಯನವರು ಯಾರಿಗೆ ಹೇಳ್ತಾರೋ ಅವರಿಗೆ ಟಿಕೆಟ್ ಕೊಡೋದು ಅಂತ. ಯಾಕಂದರೆ ಅವರೇ ಈಗ ಶಾಸಕಾಂಗ ಪಕ್ಷದ ನಾಯಕ, ಮುಖ್ಯಮಂತ್ರಿ ಆಗಿದ್ದಾರೆ. ವೇಣುಗೋಪಾಲ್ ಅವರು ಕೂಡ ಈಗಾಗಲೇ ಮಾತನಾಡಿದ್ದಾರೆ ಮತ್ತು ರಾಹುಲ್ ಗಾಂಧಿ ಅವರು ಕೂಡ ಈಗಾಗಲೇ ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ, ಸಿದ್ದರಾಮಯ್ಯನವರು ಯಾರಿಗೆ ಹೇಳ್ತಾರೋ ಅವರಿಗೇ ಟಿಕೆಟ್ ಅಂತ. ಹಾಗಾದರೆ ಸಿದ್ದರಾಮಯ್ಯನವರು ಒಲವು ಯಾರ ಕಡೆ? ನೋಡಿ, ಸಿದ್ದರಾಮಯ್ಯನವರು ಏನು ನೋಡ್ತಾರೆ?
ನಂಬರ್ 1 ವಿನಬಿಲಿಟಿ. ಮತ್ತು ನೋಡಿ, ಅವರು ಡಿಸೈಡ್ ಮಾಡಿದ ನಂತರ ಯಾರನ್ನ ಬೇಕಾದರೂ ಕನ್ವಿನ್ಸ್ ಮಾಡ್ತಾರೆ. ಆ ಲೆವೆಲ್ಗೆ ಸಿದ್ದರಾಮಯ್ಯನವರು ರೆಡಿ ಆಗಿದ್ದಾರೆ. ಈ ಕಡೆ ಅಬ್ದುಲ್ ಜಬ್ಬಾರ್ ಅವ್ರನ್ನ ಮತ್ತು ಉಳಿದವ್ರನ್ನೆಲ್ಲ ಜಮೀರ್ ಅಹಮದ್ ಖಾನ್ ಮೂಲಕ ಸಮಾಧಾನ ಮಾಡ್ತಾರೆ. ಹೇಗೆ ಅಂದರೆ, ಜಮೀರ್ ಅಹಮದ್ ಖಾನ್ ಅವರಿಗೆ ನಿನ್ನ DCM ಮಾಡ್ತೀನಪ್ಪ ಸಂಪುಟ ಪುನರ್ರಚನೆ ಸಂದರ್ಭದಲ್ಲಿ ಅಂತ ಹೇಳಿಬಿಟ್ರೆ ಮುಗೀತು, ಚಾಪ್ಟರ್ ಕ್ಲೋಸ್. ಹೈಕಮಾಂಡ್ ಕಡೆಯಿಂದ ಅದೊಂದು ಅಶ್ಯೂರೆನ್ಸ್ ಸಿಕ್ಬಿಟ್ರೆ ದಾವಣಗೆರೆಯಲ್ಲಿ ಜಮೀರ್ ಅಹಮದ್ ಖಾನ್ ಅವರೇ ಓಡಾಡಿ ಗೆಲ್ಸ್ಕೊಂಬಂದ್ಬಿಡ್ತಾರೆ. ಯಾರನ್ನ? ಶಾಮನೂರು ಶಿವಶಂಕರಪ್ಪನವರ ಕುಟುಂಬದಿಂದ ಯಾರಿಗೆ ಟಿಕೆಟ್ ಕೊಡ್ತಾರೋ ಅವರಿಗೆ, ಸಮರ್ಥಿ ಕೊಟ್ಟರೆ ಅವ್ರನ್ನೇ. ಆದರೆ ಅವರು ಗಮನಿಸ್ತಾ ಇರೋದೇನೆಂದರೆ, ಒಂದು ವೇಳೆ ಏನಾದರೂ OIC ಪಾರ್ಟಿಯಿಂದ, AIMIM ಆ ಪಾರ್ಟಿಯಿಂದ ಯಾರನ್ನಾರು ಕ್ಯಾಂಡಿಡೇಟ್ ಹಾಕಿದ್ರೆ, SDPIಯಿಂದ ಕ್ಯಾಂಡಿಡೇಟ್ ಹಾಕಿದ್ರೆ ಅದೇನಾದರೂ ಮುಸಲ್ಮಾನ್ ಮತಗಳನ್ನ ಚದುರಿಸಬಹುದಾ ಅನ್ನೋದೊಂದು ಗಮನಿಸ್ತಾ ಇದ್ದಾರೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗಲ್ಲ, ಅವ್ರಿಗೆ ಕಾನ್ಫಿಡೆನ್ಸ್ ಇದೆ ಮುಸಲ್ಮಾನ್ ಸಮುದಾಯದವರು ಕಾಂಗ್ರೆಸ್ಗೆ ಹಾಕೋದು ಅಂತ ಹೇಳಿ. ನಮ್ಮನ್ನು ಬಿಟ್ಟು ಮತ್ತೆ ಬೇರೆ ಯಾರಿಗೆ ಹಾಕ್ತಾರೆ? BJPಗೆ ಹಾಕ್ತಾರೆ, ಅಲ್ಲಿನ JDS candidate ಅಂತೂ ಬರಲ್ಲ ಅನ್ನೋದೊಂದು ಅವ್ರಿಗೆ ಕಾನ್ಫಿಡೆನ್ಸ್ ಇದೆ. ಅದನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಒಂದು ವೇಳೆ ಜಮೀರ್ ಅಹಮದ್ ಖಾನ್, ಅಬ್ದುಲ್ ಜಬ್ಬಾರ್ ಕಾನ್ಫಿಡೆನ್ಸ್ ಕೊಟ್ಬಿಟ್ರೆ, ಇಲ್ಲ ನಾವು ಗೆಲ್ಸ್ಕೊಬರ್ತೀವಿ ಅಂತ ಹೇಳಿ ಇವರು ಶಾಮನೂರ್ ಕುಟುಂಬದವರಿಗೆ ಟಿಕೆಟ್ ಕೊಡ್ತಾರೆ. ಯಾಕಂದರೆ ಶಾಮನೂರ್ ಫ್ಯಾಮಿಲಿ ಹೈಕಮಾಂಡ್ ಜೊತೆ ಡೈರೆಕ್ಟ್ ಟಚ್ಚಲ್ಲಿದೆ, ಹೈಕಮಾಂಡ್ನಿಂದ ಅವರಿಗೂ ಕೂಡ ಕೃಪಾ ಕಟಾಕ್ಷ ಇದೆ. ಈ ಹಿನ್ನೆಲೆಯಲ್ಲಿ ಆ ಸಾಮರ್ಥ್ಯವನ್ನು ಅವರು ಬಳಸಿಕೊಳ್ಳುವಂಥ ಸಾಧ್ಯತೆಯು ಕೂಡ ನಿಚ್ಚಳವಾಗಿದೆ ಅನ್ನುವಂಥದ್ದು. ಮತ್ತು ಲೆಕ್ಕಾಚಾರ ಹೇಗಿರುತ್ತಂದರೆ, ಮುಸಲ್ಮಾನ್ ಸಮುದಾಯದವರು ಬಹುತೇಕ ಕಾಂಗ್ರೆಸ್ಸಿಗೆ ಹಾಕಿ ಹಾಕ್ತಾರೆ. ಲಿಂಗಾಯತ ಸಮುದಾಯದ ಮತಗಳನ್ನ ಒಡಿಬೇಕು ಅಂದರೆ ಲಿಂಗಾಯತ ಸಮುದಾಯದವರಿಗೆ ಟಿಕೆಟ್ ಕೊಡಬೇಕು. ಆಗ ಲಿಂಗಾಯತ ಸಮುದಾಯ ಪೂರ್ತಿಯಾಗಿ BJP ಜೊತೆ ಹೋಗಲ್ಲ, ಶಾಮನೂರು ಕುಟುಂಬದ ಕಾರಣಕ್ಕಾಗಿ ಒಂದಷ್ಟು ಮತಗಳು ಬರುತ್ತೆ. ಜೊತೆಗೆ ಕುರುಬ ಸಮುದಾಯ, SC ST ಎಲ್ಲ ಸೇರಿ ನಾವು ಈಸಿಯಾಗಿ ಗೆಲ್ಬೋದು ಅನ್ನುವ ಲೆಕ್ಕಾಚಾರದಲ್ಲಿ ಬಹುತೇಕ ಸಿದ್ದರಾಮಯ್ಯನವರು ಹೇಳದವರಿಗೆ ಅನ್ನುವ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರು ಶಾಮನೂರು ಕುಟುಂಬಕ್ಕೆ ಅನ್ನುವ ತೀರ್ಮಾನವನ್ನು ಮಾಡದ್ದೇ ಆದರೆ ಶಾಮನೂರು ಕುಟುಂಬಕ್ಕೆ ಟಿಕೆಟ್ ಸಿಗುವಂಥ ಸಾಧ್ಯತೆ ನಿಚ್ಚಳವಾಗಿದೆ. ಇನ್ನು BJPಯಲ್ಲಿ ಬಹುತೇಕ ಈ ಬಾರಿ ಈ ಹಿಂದೆ ಏನು ಕೊಟ್ಟಿದ್ರಲ್ಲ ಅಜಯ್ ಕುಮಾರ್ ಅವರಿಗೆ, ಅವರಿಗೆ ಟಿಕೆಟ್ ಸಿಗುವಂಥ ಸಾಧ್ಯತೆ ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಆದರೆ ಕಡೆ ಕ್ಷಣದಲ್ಲಿ ಒಂದಷ್ಟು ಸರ್ಪ್ರೈಸ್ಗಳು ಕಾದಿದೆ ಅನ್ನುವಂಥ ಮಾತುಗಳು ಕೂಡ ಇದೆ. We have to wait and see. ಇದು ಎರಡೂ ಪಕ್ಷದಿಂದ ಯಾರಿಗೆ ಟಿಕೆಟ್ ಕೊಡ್ತಾರೆ ಅಂತ. ಮತ್ತು BJPಯಲ್ಲಿ ಹೇಳ್ತೀನಿ ಕೇಳಿ, ವಿಜಯೇಂದ್ರ ಯಾರಿಗೆ ಹೇಳ್ತಾರೋ ಅವರಿಗೇ ಟಿಕೆಟ್ ಕೊಡೋದು. ಹೀಗಾಗಿ ಸಿದ್ದೇಶ್ವರ ಅವರಿಗೆ ಸಿಗುವಂಥ ಸಾಧ್ಯತೆ ಕಡಿಮೆ ಇದೆ ಅನ್ನುವಂಥದ್ದು. ಹೀಗಾಗಿ ವಿಜಯೇಂದ್ರ ಯಾರಿಗೆ ಟಿಕೆಟ್ ಅಂತ ಹೇಳ್ತಾರೋ, ಅಂದರೆ ಯಡಿಯೂರಪ್ಪನವ್ರು ಹೇಳಿದಾಗೆ ಅದು ಅವರಿಗೆ ಟಿಕೆಟ್ ಕೊಡೋದು ಅನ್ನುವಂಥದ್ದು ಸದ್ಯಕ್ಕೆ ಇರುವಂತಹ ತೀರ್ಮಾನ. ಇದು ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಟಿಕೆಟ್ ಯಾರಿಗೆ ಕೊಡ್ತಾರೆ ಅನ್ನುವ ಪ್ರಶ್ನೆಗೆ ಸ್ಪಷ್ಟವಾದ ಉತ್ತರ. ನಿಮ್ಮ ಪ್ರಕಾರ ಕಾಂಗ್ರೆಸ್ನಿಂದ ಯಾರಿಗೆ ಟಿಕೆಟ್ ಸಿಕ್ಕರೆ ಗೆಲ್ಲುವ ಸಾಧ್ಯತೆ ಜಾಸ್ತಿ, ಹಾಗೆ BJPಯಿಂದ ಯಾರಿಗೆ ಟಿಕೆಟ್ ಕೊಟ್ಟರೆ BJP ಗೆಲ್ಲಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.